ಧಾರವಾಡ ಅಟ್ಟಹಾಸ ಮೆರೆದಿರುವ ಪುಡಾರಿಗಳು. ಮನೆ ಮುಂದೆ ನಿಲ್ಲಿಸಿದ ವಾಹನ ಗಾಜುಗಳನ್ನು ಒಡೆದಿರುವ ಘಟನೆ ಧಾರವಾಡದ ವಿವಿಧ ಬಡಾವಣೆಗಳಲ್ಲಿ ನಡೆದಿದೆ. ಧಾರವಾಡದ ಮಾಳಾಪುರ್, ಕಮಲಾಪುರ್, ಮುರುಘಾಮಠ ಸೇರಿದಂತೆ ಅನೇಕ ಕಡೆಗಳಲ್ಲಿ ಮನೆ ಮುಂದೆ ನಿಲ್ಲಿಸಿದ ತಾರ್ ವಾಹನ, ಆಟೋ, ಮಾರುತಿ ಕಾರ್ ಸೇರಿದಂತೆ ಇತ್ಯಾದಿ ವಾಹನಗಳು ಗಾಜುಗಳನ್ನು
ಹುಬ್ಬಳ್ಳಿ ಧಾರವಾಡ ನಗರ ಸಶಸ್ತ್ರ ಮೀಸಲು ಪಡೆಯ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ರವಿ ಹರಲಾಪುರ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಹಾಗೂ ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸಂತೋಷ್ ಲಾಡ ರವರ ಆಪ್ತ ಸಹಾಯಕರಾದ ಶ್ರೀ ಸಂತೋಷ ವನಹಳ್ಳಿಮಠ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸಂತೋಷ ಬಿ ಬಡಿಗೇರ್, ರಾಷ್ಟ್ರೀಯ ಅಧ್ಯಕ್ಷರು, ಅಖಿಲ ಭಾರತೀಯ ವಿಶ್ವಕರ್ಮ ಛಾತ್ರ ಯುವ ಸಂಘ, ದೆಹಲಿ.
ಕಿಡಿಗೇಡಿಗಳು ಒಡೆದಿದ್ದಾರೆ. ರಾತ್ರಿ ಕಿಡಿಗೇಡಿಗಳು ಈ ಕೃತ್ಯ ಎಸಗಿದ್ದಾರೆ. ಬೆಳಿಗ್ಗೆ ವಾಹನದ ಮಾಲೀಕರು ಎದ್ದು ನೋಡಿದಾಗ ಗಾಜುಗಳು ಒಡೆದಿರುವುದು ಕಂಡುಬಂದಿದೆ. ಧಾರವಾಡದ ಬೇರೆ ಬೇರೆ ಕಡೆಗಳಲ್ಲಿ ಕಿಡಿಗೇಡಿಗಳು ಈ ಕೃತ್ಯ ಎಸಗಿದ್ದಾರೆ. Kranti Samachar, Dharwad.